ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಏಪ್ರಿಲ್ ತಿಂಗಳ ವೃಷಭ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ವೃಷಭ ರಾಶಿಗೆ ಏಪ್ರಿಲ್ ತಿಂಗಳು ಅತ್ಯಂತ ಶುಭದಾಯಕವೂ ಲಾಭದಾಯಕವೂ ಆಗಿರುವಂಥ ಒಂದು ತಿಂಗಳು. ಅಲ್ಲಿ ನಿಮಗೆ ಷಡ್ಗ್ರಹಗಳ ಮಹಾಬಲ, ಮುಟ್ಟಿದ್ದೆಲ್ಲ ಚಿನ್ನ ಎಂಬಂಥ ಒಂದು ವಾಕ್ಯ ಈ ತಿಂಗಳಲ್ಲಿ ಬರ್ತಾ ಇದೆ. ಅಪರೂಪಕ್ಕೆ ಸಿಗುವಂಥ ಷಡ್ಗ್ರಹಗಳು, ಅದು 6 ಗ್ರಹಗಳ ಒಂದು ಉತ್ತಮವಾದ ಒಂದು ನಿಮಗೆ ಬೆಂಬಲಗಳು ಸಿಗುವಂಥದ್ದು. ಜೊತೆಗೆ ಅಲ್ಲಿ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ಒಂದು ಸಮಯವು ಈಗ ಒದಗಿ ಬರ್ತಾ ಇದೆ. ಇವೆಲ್ಲವೂ ಜೀವಮಾನದಲ್ಲಿ ಕೆಲವೇ ಕೆಲವು ಬಾರಿ ಸಿಗುವಂಥ ಅವಕಾಶಗಳು. ನಾನು ಹಿಂದಿನ ವಿಚಾರದಲ್ಲೂ ಅಥವಾ ಯುಗಾದಿ ಫಲ ಅಥವಾ ಇನ್ನಿತರ ಈ ಒಂದು ಶನಿ ಮಹಾರಾಜರ ರಾಶಿ ಪರಿವರ್ತನೆ ವಿಡಿಯೋದಲ್ಲಿ ಸಹ ಹೇಳಿದ್ದೇನೆ. ಪದೇ ಪದೇ ಇದೇ ವಿಚಾರವನ್ನು ಈಗ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ. ನಿಮ್ಮ ಜೀವಮಾನದಲ್ಲಿ ಒಂದು ಅತ್ಯಪೂರ್ವವಾದ ಅವಕಾಶಗಳು ಸಿಗುವಂಥದ್ದು. ಲಾಭಸ್ಥಾನದಲ್ಲಿ ಹೆಚ್ಚಿನ ಗ್ರಹಗಳು ಬರುವಂಥದ್ದು. ಲಾಭಸ್ಥಾನದಲ್ಲಿ ಅಲ್ಲಿ 4 ಅಥವಾ 5 ಅಥವಾ 6 ಗ್ರಹಗಳು ಒಂದೇ ಬಾರಿ ನಿಮಗೆ ಒಂದು ಲಾಭವನ್ನು ಕೊಡಲಿಕ್ಕೆ ಸಹಾಯ ಆಗುವಂಥದ್ದು. ಜೊತೆಗೆ ನಿಮ್ಮ ದೀರ್ಘಕಾಲದ ಕನಸುಗಳು ನನಸಾಗುವಂಥ ವಿಚಾರಗಳು ಏಪ್ರಿಲ್ ತಿಂಗಳಲ್ಲಿ ಖಂಡಿತ ವೃಷಭ ರಾಶಿಯವರ ಜೀವನದಲ್ಲಿ ಆಗಲಿವೆ. ವಿದ್ಯಾರ್ಥಿಗಳಿಗೆ ಅಥವಾ ಯುವಕರು, ಸಾಧಕರು ಮುಂತಾದವರೆಲ್ಲ ಇದ್ದರೆ ಏಪ್ರಿಲ್ ತಿಂಗಳಲ್ಲಿ ನಿಮ್ಮ ಒಂದು ಏನೇನು ಗುರಿ ಇದೆ ಅದನ್ನು ತಲುಪಲಿಕ್ಕೆ ಈಗ ಏಪ್ರಿಲ್ ತಿಂಗಳು ನಿಮಗೆ ಒಂದು ಭಾಗ್ಯದ ಬಾಗಿಲು ತೆರೆಯುವಂಥ ಒಂದು ತಿಂಗಳಾಗಿರುತ್ತೆ. ನಿಮ್ಮ ಯಾವುದು ಸ್ಪರ್ಧಾತ್ಮಕ ಪರೀಕ್ಷೆ ಇರ್ಬೋದು, ಕಾಂಪಿಟೇಟಿವ್ ಎಕ್ಸಾಮ್ಗಳಿರ್ಬೋದು, ಯಾವುದೇ ರೀತಿಯ <clears throat> ಈ ಒಂದು ಆಯ್ಕೆಯ ಒಂದು ಪ್ರಕ್ರಿಯೆಗಳು, ಇಂಟರ್ವ್ಯೂಗಳು ಇರ್ಬೋದು, ಆ ಸಂದರ್ಶನದಲ್ಲಿರ್ಬೋದು, ಎಲ್ಲವೂ ನಿಮಗೆ ಪೂರಕವಾಗಿ ನಿಮ್ಮ ಪರವಾಗಿ ಆಗುತ್ತೆ. ಹಾಗಾಗಿ ನೀವು ಒಂದು ಉತ್ತಮವಾದ ಧೈರ್ಯದಿಂದ, ಆತ್ಮಬಲದಿಂದ, ಕಾನ್ಫಿಡೆನ್ಸ್ ಹೇಳ್ತೀವಲ್ಲ, ಸೆಲ್ಫ್ ಕಾನ್ಫಿಡೆನ್ಸ್, ಅಂತಹ ಒಂದು ಸೆಲ್ಫ್ ಕಾನ್ಫಿಡೆನ್ಸನ್ನು ಮುಂದಿಟ್ಕೊಂಡು ಗ್ರಹಗಳ ಬೆಂಬಲ ಈಗ ಉತ್ತಮ ಇರುವಾಗ ಚೆನ್ನಾಗಿ ಪ್ರಯತ್ನ ಮಾಡಿ ಖಂಡಿತ ನಿಮಗೆ ಎಲ್ಲ ವಿಚಾರದಲ್ಲೂ ಸಫಲತೆ ಆಗುತ್ತೆ. ಹಾಗೆಯೇ ಯಾವುದೇ ರೀತಿಯ ಶುಭ ಕಾರ್ಯಗಳಿಗೆ ನೀವು ಕಾಯ್ತಾ ಇದ್ದರೆ, ಉದಾಹರಣೆಗೆ ಮದುವೆ ಫಿಕ್ಸ್ ಆಗಬೇಕು, ಮನೆ ಕೊಳ್ಳಬೇಕು, ವಾಹನ ಕೊಳ್ಳಬೇಕು, ಅಥವಾ ಇನ್ನೇನಾದರೂ ನಿಮ್ಮ ಒಂದು ಜೀವಮಾನದ ಅಪೂರ್ವವಾದ ಸಾಧನೆ ಮಾಡಬೇಕು, ಯಾವುದೇ ರೀತಿಯ ಒಂದು ಉತ್ತಮವಾದ ಸ್ಥಳಗಳಿಗೆ ಪ್ರವಾಸ ಹೋಗಬೇಕು, ವಿದೇಶದ ಯಾತ್ರೆ ಮಾಡಬೇಕು, ಇಂಥ ಕನಸುಗಳು ಭಾಳಷ್ಟು ಇರ್ತವೆ. ಹಾಗೆ ಅಂತಹ ಒಂದು ಕನಸುಗಳನ್ನು ಈಗ ನನಸು ಮಾಡಲಿಕ್ಕೆ, ಶುಭ ಆರಂಭಗಳನ್ನು ಮಾಡಲಿಕ್ಕೆ ಈಗ ಉತ್ತಮವಾದ ತಿಂಗಳಾಗಿರುತ್ತೆ ಏಪ್ರಿಲ್ ತಿಂಗಳು. ಅದೇ ರೀತಿ ಏನಾದರೂ ಒಂದು ಸ್ಟಾರ್ಟಪ್ಗಳನ್ನು ಮಾಡೋದು, ಆರಂಭಗಳನ್ನು ಮಾಡೋದು, ಉದ್ಯಮನೋ ವ್ಯಾಪಾರನೋ ಕೃಷಿ ಚಟುವಟಿಕೆನೋ ಯಾವುದೇ ಇರ್ಬೋದು, ನಿಮ್ಮ ಒಂದು ಪ್ಯಾಷನ್ ಅಥವಾ ನಿಮ್ಮ ಒಂದು ಆಸಕ್ತಿ ಏನಿದೆ ಆ ನಿಮ್ಮ ಒಂದು ಆಸಕ್ತಿಯ ಲೈನಲ್ಲಿ ಅಂಥ ಒಂದು ಕ್ಷೇತ್ರದಲ್ಲಿ ಈಗ ನೀವು ಆರಂಭ ಮಾಡಲಿಕ್ಕೆ, ಸಾಧನೆ ಮಾಡಲಿಕ್ಕೆ, ಅದನ್ನು ಇನ್ನೊಂದಷ್ಟು ಅಭಿವೃದ್ಧಿಪಡಿಸಲಿಕ್ಕೆ ಈಗ ಭಾಳಷ್ಟು ಅವಕಾಶಗಳು ನಿಮಗೆ ಇರ್ತವೆ. ತನು ಮನ ಧನದ ಒಂದು ಸಂಯಮ ಈ ಖಂಡಿತ ಈ ತಿಂಗಳಲ್ಲಿ ನಿಮ್ಗೆ ಭಾಳ ಚೆನ್ನಾಗಿರುತ್ತೆ. ಅಂದರೆ ಯಾವುದೇ ರೀತಿ ನಿಮಗೆ ಆರೋಗ್ಯದಾಗಲಿ, ಹಣಕಾಸಿನ ಆಗಲಿ, ಅದು ವೈಯಕ್ತಿಕ ವಿಚಾರದ ಯಾವುದೇ ಸಮಸ್ಯೆಗಳು ಬರದೆ ಎಲ್ಲವೂ ನೀವು ಅಂದುಕೊಂಡಂತೆ ಆಗುವಂಥ ಕಾಲ ಆಗಿರುತ್ತೆ. ಅದಕ್ಕಾಗಿ ಆ ಮುಟ್ಟಿದೆಲ್ಲ ಚಿನ್ನ ಎಂಬಂಥ ಒಂದು ವಾಕ್ಯವನ್ನು ಅಲ್ಲಿ ಬಳಸಲಾಗಿದೆ. ಹಾಗಾಗಿ ಈ ಅಪರೂಪಕ್ಕೆ ನಿಮಗೆ 6 ಗ್ರಹಗಳು, ಉದಾಹರಣೆಗೆ ಅಲ್ಲಿ ಸೂರ್ಯನ ಅನುಗ್ರಹ ಸಹ ನಿಮಗೆ ಈ ತಿಂಗಳಲ್ಲಿದೆ, ಬುಧನ ಅನುಗ್ರಹ ಈ ತಿಂಗಳಲ್ಲಿದೆ, ರಾಹು ನಿಮಗೆ ಪೂರಕವಾಗಿದ್ದಾನೆ, ಶುಕ್ರನು ನಿಮಗೆ ಬೆಂಬಲಕ್ಕಿದ್ದಾನೆ. ನಿಮ್ಮ ರಾಶಾಧಿಪತಿ ಶುಕ್ರ, ವೃಷಭ ರಾಶಿಯವರಿಗೆ ನಿಮ್ಮ ರಾಶಾಧಿಪತಿ ಶುಕ್ರನು ಬೆಂಬಲಕ್ಕಿದ್ದಾನೆ. ಅತ್ಯಪರೂಪಕ್ಕೆ ಆಶೀರ್ವಾದ ಮಾಡುವಂಥ ಮಂಗಳ ವರ್ಷದಲ್ಲಿ ಕೇವಲ 2 ಅಥವಾ 3 ಬಾರಿ ಇಂಥ ಅವಕಾಶ ಸಿಗುವಂಥದ್ದು. ಹಾಗಾಗಿ ಆ ಒಂದು ಮಂಗಳನ ಅನುಗ್ರಹ ಸಹ ಬಂದಿದೆ. ಜೊತೆಗೆ ಎಲ್ಲಕ್ಕಿಂತಲೂ ಮಿಗಿಲಾಗಿ 30 ವರ್ಷಗಳಿಗೊಮ್ಮೆ ಅಷ್ಟೇ ಲಾಭ ಸ್ಥಾನದಲ್ಲಿ ಲಾಭ ಮಾಡುವಂಥ ಒಂದು ಅವಕಾಶ ಕೊಡುವಂಥ ಶನಿ ಮಹಾತ್ಮರು ಸಹ ಈಗ ಇದ್ದಾರೆ. ಹಾಗಾಗಿ ಈ ಒಂದು ಬಲವಾದ ಒಂದು 6 ಗ್ರಹಗಳ ಒಂದು ಬೆಂಬಲ ನಿಮಗೆ ಇರದೆ, ಜೊತೆಗೆ ಚಂದ್ರನು ಸಹ ಮಧ್ಯೆ ಮಧ್ಯೆ ಅನುಗ್ರಹ ಮಾಡ್ತಾ ಇರ್ತಾರೆ. ಚಂದ್ರನು ನಿಮಗೆ ಈ ತಿಂಗಳಲ್ಲಿ 15 ದಿನಗಳಲ್ಲಿ ಚಂದ್ರನ ಬೆಂಬಲ ಸೇರುತ್ತೆ. ಹಾಗಾಗಿ 6 + 1 ಅಂದರೆ 7 ಗ್ರಹಗಳ ಬೆಂಬಲ ನಿಮಗೆ ಈ ತಿಂಗಳಲ್ಲಿ ಹಲವಾರು ಬಾರಿ ಸಿಗಲಿದೆ. ಅದನ್ನು ಚೆನ್ನಾಗಿ ನೀವು ಮನದಟ್ಟು ಮಾಡಿಕೊಂಡು ಅದನ್ನು ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಜೀವಮಾನದಲ್ಲಿ ಇದು ಮತ್ತೆ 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 ಸಿಗುವಂಥ ಅವಕಾಶಗಳಲ್ಲಿ 12 ವರ್ಷ, 24 ವರ್ಷ, 30 ವರ್ಷ ಎಲ್ಲ ಕಾಯಬೇಕಾದಂಥ ಅವಕಾಶಗಳು ಇರುವಂಥದ್ದು. ಜೀವಮಾನದಲ್ಲಿ ಅತ್ಯಪೂರ್ವದ ಅವಕಾಶ. ಯುವಕರು, ಸಾಧಕರು, ವಿದ್ಯಾರ್ಥಿಗಳು, ಉದ್ಯಮಿಗಳು, ವ್ಯಾಪಾರಿಗಳು ಅಥವಾ ಇನ್ನಿತರ ನೌಕರ ವರ್ಗದವರು ಯಾರು ಇರ್ಬೋದು, ಈ ವೃಷಭ ರಾಶಿಯವರು ಈ ಒಂದು ನಿಮ್ಮ ಕಾರ್ಯಪ್ರವೃತ್ತರಾಗಬೇಕು. ಅಂದರೆ ನಾವು ನಮ್ಮ ಒಂದು ಸೆಲ್ಫ್ ಮೋಟಿವೇಶನ್ ಆ್ಯಂಡ್ ಇಂಟ್ರೆಸ್ಟ್ ಅಂತ ಹೇಳ್ತೇವೆ. ನಮ್ಮ ಒಂದು ಏನಾದರೂ ನಮ್ಮ ಸ್ವಯಂವಾಗಿ ನಾವು ಚಾಲನೆ ಆಗಬೇಕು ಅಂತ ಒಂದು ಸ್ವಯಂಚಾಲಿತವಾಗಿ ನಾವು ಆಸಕ್ತರಾಗಿ ಉಲ್ಲಾಸಭರಿತರಾಗಿ ಈ ತಿಂಗಳಿಂದ ಕಾರ್ಯಪ್ರವೃತ್ತರಾದರೆ ನಾವು ಮಾಡುವಂಥ ಕಾರ್ಯಗಳಲ್ಲಿ, ಕೆಲಸಗಳಲ್ಲಿ ನಮಗೆ ಗ್ರಹಗಳ ಬೆಂಬಲ ಸಹಾಯಕ್ಕೆ ಬರುತ್ತೆ. ಹಾಗಾಗಿ ನಮ್ಮ ಒಂದು ಪ್ರಯತ್ನಕ್ಕೆ ಈಗ ಅದು ಚಾಲನೆ ಕೊಟ್ಟರೆ ಏಪ್ರಿಲ್ ತಿಂಗಳಲ್ಲಿ ಹಲವಾರು ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ, ಕನಸುಗಳು ನನಸಾಗಲಿವೆ. ಹಣಕಾಸಿನ ವಿಚಾರ ಬಹಳ ಉತ್ತಮ ಇರುತ್ತೆ. ಬರಬೇಕಾದ ಹಣಗಳು ಬೇಗನೆ ಬರೋದಾಗಲಿ, ಅಥವಾ ಬಹಳ ಕಾಲದಿಂದ ನೀವು ಕೊಟ್ಟಂಥ ಸಾಲಗಳಿಗೆ ಮರಳಿ ನಿಮಗೆ ಬರೋದಾಗಲಿ, ಅಥವಾ ನಿಮ್ಮದೇ ಸಾಲ ಇದ್ದರೆ ಆ ಸಾಲಗಳನ್ನು ತೀರಿಸಲಿಕ್ಕೆ ಅವಕಾಶ. ಯಾಕಂದರೆ ಮಂಗಳನು ನಿಮಗೆ ಈ ತಿಂಗಳಲ್ಲಿ ಬಹಳಷ್ಟು ಪೂರಕವಾಗಿ ಇರ್ತಾನೆ. ಅಂಥ ಅಪರೂಪಕ್ಕೆ ಸಿಗುವಂಥ ಮಂಗಳನ ವಿಶೇಷವಾದ ನಿಮಗೆ ತೃತೀಯ ಸ್ಥಾನದ ಒಂದು ಅವಕಾಶವು ಸಾಲಗಳಿಂದ ವಿಮೋಚನೆ ಆಗಲಿಕ್ಕೆ, ಅಥವಾ ನಿಮಗೆ ಇತರರು ಕೊಡಬೇಕಾದ ಹಣ ನೀವು ಕೊಟ್ಟಂಥ ಸಾಲ ಈಗ ಮರಳಿ ಬರಲಿಕ್ಕೆ ಆ ಒಂದು ಅವಕಾಶಗಳು ಈ ತಿಂಗಳಲ್ಲಿ ಬಹಳಷ್ಟು ಇವೆ. ಅದೇ ರೀತಿ ನಿಮ್ಮ ಏನಾದರೂ ದೀರ್ಘಾವಧಿ ಯೋಜನೆಗಳನ್ನು ಮಾಡಲಿಕ್ಕೆ, ಹೂಡಿಕೆ ಮಾಡಲಿಕ್ಕೆ, <clears throat> ಭೂಮಿ ಮನೆ ಕೊಳ್ಳಲಿಕ್ಕೆ ಅಥವಾ ಭೂಮಿ ಮನೆಗಳ ಮೇಲೆ ಹೂಡಿಕೆ ಮಾಡಲಿಕ್ಕೆ, ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಅಷ್ಟು ಬಹಳಷ್ಟು ಉತ್ತಮವಾದ ಅವಕಾಶಗಳು ಬರಲಿವೆ. ಹಾಗಾಗಿ ಹಣಕಾಸು, ಆರೋಗ್ಯ, ಮನಸ್ಥಿತಿ, ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಯಾವುದೇ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರದಲ್ಲೂ ನಿಮಗೆ ಈಗ ಈ 6 ಗ್ರಹಗಳ ವಿಶೇಷವಾದ ಅಪೂರ್ವವಾದ ಒಂದು ಆಶೀರ್ವಾದ ಈ ತಿಂಗಳಲ್ಲಿ ಬರುವ ಕಾರಣ ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಬಾಂಧವ್ಯ ಬಹಳ ಉತ್ತಮ. ಬಾಂಧವ್ಯದಲ್ಲಿ ಸಹ ಹಾಗೆ ನಿಮಗೆ <clears throat> ಶುಭ ಗ್ರಹಗಳ ವಿಶೇಷವಾದ ಒಂದು ಕೃಪೆ ಇರುವ ಕಾರಣ ವೈವಾಹಿಕ ಜೀವನದ ಬಾಂಧವ್ಯ, ದಂಪತಿಗಳ ಮಧ್ಯೆ ಗಂಡ ಹೆಂಡತಿ ಅಥವಾ ತಂದೆ ತಾಯಿ, ಪತಿ ಪತ್ನಿಯರ ಬಾಂಧವ್ಯ ಬಹಳ ಉತ್ತಮವಾಗಿರುತ್ತೆ. ಹಿಂದೆ ಇದ್ದಂಥ ವೈಮನಸ್ಸುಗಳು, ಹಿಂದೆ ಇದ್ದಂಥ ನಿಮ್ಮ ವಿವಾದಗಳು ಈಗ ನಿವಾರಣೆ ಆಗುತ್ತೆ. ಅಥವಾ ಯಾವುದೇ ರೀತಿಯ ಭಿನ್ನ ಅಭಿಪ್ರಾಯಗಳು ಈಗ ನಿವಾರಣೆಯಾಗಿ ಶಾಂತಿ ಸಂಧಾನದ ಮೂಲಕ ಎಲ್ಲವೂ ಇತ್ಯರ್ಥ ಆಗುವಂಥದ್ದು. ಸರ್ಕಾರದ ಕೆಲಸ, ಕೋರ್ಟು ಕಚೇರಿ ಕೆಲಸ ಇತ್ಯಾದಿಗಳ ಸಹ ಸೂರ್ಯನ ಅನುಗ್ರಹ ನಿಮಗೆ 13ನೇ ತಾರೀಕುವರೆಗೆ, ಏಪ್ರಿಲ್ 13ರವರೆಗೆ ಸೂರ್ಯನ ವಿಶೇಷವಾದ ಲಾಭಸ್ಥಾನದ ಬೆಂಬಲ ಇರುತ್ತೆ. ಗಮನಿಸಿಕೊಳ್ಳಿ, ಆ ಒಂದು 13ನೇ ತಾರೀಕುವರೆಗೂ ವಿಶೇಷವಾಗಿ ಸೂರ್ಯನ ಬೆಂಬಲ ಇರುವಂಥದ್ದು. ಅದನ್ನು ನೀವು ಆ ಒಂದು ಸೂರ್ಯನ ಚಲನೆ ಬೇಕಾದ್ರೆ ಪ್ರತ್ಯೇಕ ವಿಡಿಯೋನ ಸಹ ಗಮನಿಸಿಕೊಳ್ಳಿ, ಅದರಲ್ಲಿ ಸಹ ವಿಶೇಷವಾಗಿ ವಿಶ್ಲೇಷಣೆ ಮಾಡಿದ್ದೇನೆ.
ಹಾಗಾಗಿ ಸೂರ್ಯನ ಬೆಂಬಲ ಅತ್ಯಪೂರ್ವದಲ್ಲಿ ಲಾಭ ಸ್ಥಾನದಲ್ಲಿ ಬಂದಿದ್ದಾನೆ. ಸೂರ್ಯಪುತ್ರನೂ ಲಾಭದಲ್ಲಿ ಇದ್ದಾನೆ. ಅಂದರೆ ಸೂರ್ಯಪುತ್ರ ಅಂದರೆ ಶನಿ ಮಹಾರಾಜರು. ಹಾಗೆ ರವಿ ಪುತ್ರ ಇಬ್ಬರ ಆಶೀರ್ವಾದವು ಏಕಕಾಲದಲ್ಲಿ ಸಿಗುವಂಥದ್ದು ಅಪರೂಪದಲ್ಲಿ ಕೆಲವೇ ಕೆಲವು ರಾಶಿಗಳಿಗೆ, ಆದರೆ ನಿಮ್ಮ ರಾಶಿ ಒಂದಾಗಿದೆ. ಹಾಗಾಗಿ ನಿಮ್ಮ ರಾಶಿಗೆ ಈಗ ಏಪ್ರಿಲ್ ತಿಂಗಳಲ್ಲಿ ಅನೇಕ ರೀತಿಯ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ಲಾಭಗಳು ವೃದ್ಧಿಯಾಗುವಂಥದ್ದು, ಅಂದುಕೊಂಡಂಥ ಕೆಲಸಗಳು ಆಗುವಂಥದ್ದು, ಜೀವನದ ಒಂದು ಮಹತ್ವದ ಒಂದು ಘಟನೆಗಳು, ಮಹತ್ವದ ಸಾಧನೆಗಳು ಸಹ ಈ ತಿಂಗಳಲ್ಲಿ ಆಗಲಿವೆ. ಹಾಗೆ ಇದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇವೆಲ್ಲವೂ ಸರಾಸರಿಯಾಗಿ ಏಪ್ರಿಲ್ ತಿಂಗಳಲ್ಲಿ ಏನೆಲ್ಲ ಒಳ್ಳೆಯದಾಗುತ್ತೆ, ಏನೆಲ್ಲ ನೀವು ಇದನ್ನು ಸದುಪಯೋಗ ಪಡಿಸಿಕೊಳ್ಳೋದ್ರ ಒಂದು ಸಂಕ್ಷಿಪ್ತವಾದ ಮುನ್ನೋಟವನ್ನು ಹೇಳಿದ್ದೇನೆ. ಇನ್ನು ಚಂದ್ರನ ಬೆಂಬಲ ಇರುವಂಥ ದಿನಗಳು ಇನ್ನಷ್ಟು ನಿಮಗೆ ಸಫಲವಾಗುತ್ತೆ. ಅಂದರೆ 6 + 1 ಏಳನೇ ಗ್ರಹವಾಗಿ ಚಂದ್ರನ ಸಹ ಇರ್ತಾನೆ. ಹಾಗಾಗಿ ಆ ಒಂದು ಚಂದ್ರನ ಬೆಂಬಲ ಇರುವ ದಿನಗಳನ್ನು ಸದುಪಯೋಗಪಡಿಸಿಕೊಳ್ಳಿ. ಕೆಲವೊಂದು ದಿನಗಳಲ್ಲಿ ಚಂದ್ರನ ಬೆಂಬಲದ ಕೊರತೆ ಇರುತ್ತೆ. ಎರಡೆರಡು ದಿನ ಅಥವಾ ಎರಡು ಕಾಲು ದಿನಗಳಿಗೆ ಚಂದ್ರನ ರಾಶಿ ಪರಿವರ್ತನೆ ಮಾಡ್ತಾನೆ. ಕೆಲವೊಂದು ಸಂದರ್ಭಗಳಲ್ಲಿ 3 ದಿನಗಳು ಸಹ ಒಂದೇ ರಾಶಿಯಲ್ಲಿ ಇರುವಂಥದ್ದು ಇರುತ್ತೆ. ಹಾಗೆ ಅಂದ ಚಂದ್ರನ ಚಲನೆಗೆ ಅನುಗುಣವಾಗಿ ನೀವು ಯಾವ ದಿನಗಳನ್ನು ಹೆಚ್ಚು ಸದ್ಬಳಕೆ ಮತ್ತು ಕಾನ್ಸಂಟ್ರೇಟ್ ಮಾಡಿ ಅದನ್ನು ಉಪಯೋಗ ಮಾಡ್ಕೋಬೇಕು ಅನ್ನೋದನ್ನು ಗಮನಿಸೋಣ. ಏಪ್ರಿಲ್ 1ರಂದು ನಿಮಗೆ ಚಂದ್ರನ ಬೆಂಬಲದ ಕೊರತೆ ಇರುತ್ತೆ. ಏಪ್ರಿಲ್ 1ರಂದು ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅಲ್ಲಿ ಸ್ವಲ್ಪ ನಿಮಗೆ ಮಾತಿನ ಚಕಮಕಿ, ವಿರೋಧಗಳು ಅಥವಾ ನಷ್ಟಗಳು ಅಥವಾ ವಂಚನೆಗೆ ಒಳಗಾಗುವ ಸಾಧ್ಯತೆ ಇರುತ್ತೆ. ಹಣಕಾಸಿನ ಬಗ್ಗೆ, ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ ಏಪ್ರಿಲ್ 1ರಂದು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಎಲ್ಲವೂ ನೀವು ಅಂದುಕೊಂಡಂತೆ ಆಗೋದಿಲ್ಲ. ಕೆಲವೊಮ್ಮೆ ವಿರುದ್ಧವಾದ ಘಟನೆಗಳು ಆಗ್ಬೋದು. ಚಂದ್ರನು ಅಲ್ಲಿ ವ್ಯಯಸ್ಥಾನದಲ್ಲಿರುವ ಕಾರಣ ನಿಮಗೆ ಕಷ್ಟ ನಷ್ಟಗಳು ಸಹ ಆಗ್ಬೋದಾಗಿರುತ್ತೆ. ಆ ಬಳಿಕ ನೀವು ಮತ್ತೆ ಏಪ್ರಿಲ್ 2, 3 ನಿಮಗೆ ಬಹಳ ಉತ್ತಮ ದಿನ. ಏಪ್ರಿಲ್ 2, 3 ನಿಮಗೆ ಮತ್ತೆ ಅಲ್ಲಿ ನಿಮ್ಮ ಜನ್ಮರಾಶಿಗೆ ಚಂದ್ರನು ಬರುತ್ತಿರೋ ಕಾರಣ ಆರೋಗ್ಯ, ಸುಖ, ಲಾಭಗಳಿರ್ತವೆ, ಜಯಗಳಿರ್ತವೆ, ಇಷ್ಟಾರ್ಥ ಸಿದ್ಧತೆ, ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗಲಿವೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಈ ದೀರ್ಘಕಾಲದಿಂದ ಪೆಂಡಿಂಗಿದ್ದ ಕೆಲಸ ಕಾರ್ಯಗಳು ಆಗುವಂಥದ್ದು, ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಪರಸ್ಪರವಾದ ಲಾಭದಾಯಕವಾದ ವಿಚಾರಗಳು ಆಗುವಂಥದ್ದು. ಈ ರೀತಿ ಅನೇಕ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಆರೋಗ್ಯ ಸಹ ಉತ್ತಮವಾಗಿರುವಂಥ ದಿನ ಏಪ್ರಿಲ್ 2 ಮತ್ತು 3. 4, 5ರಲ್ಲಿ ಸ್ವಲ್ಪ ಮಿಶ್ರ ಫಲದ ಸೂಚನೆ ಇರುತ್ತೆ. ಏಪ್ರಿಲ್ 4, 5ರಲ್ಲಿ ಸ್ವಲ್ಪ ನಿಮಗೆ ಕೆಲವೊಂದು ವಿಚಾರದಲ್ಲಿ ಹಿನ್ನಡೆ ಆಗುವಂಥದ್ದು, ಹಣಕಾಸಿನ ಹರಿವು ನಿಧಾನ ಆಗುವಂಥದ್ದು, ಕಣ್ಣು, ಕಿವಿ, ಮೂಗು, ಗಂಟಲು ಮುಂತಾದ ಶಿರೋಭಾಗದ ಅವಯವಗಳಿಗೆ ಅಥವಾ ಇಂದ್ರಿಯಗಳು ಅಂತ ಹೇಳ್ತೀವಿ, ಅಂಥ ಒಂದು ಇಂದ್ರಿಯಗಳಿಗೆ ಸಂಬಂಧಪಟ್ಟ ಏನಾದ್ರು ನೋವುಗಳು ಅಥವಾ ತೊಂದರೆಗಳು ಏನಾದ್ರು ಕಾಣಿಸಿಕೊಳ್ಳುವಂಥದ್ದು. ಹಾಗೆ ಸೂಕ್ತವಾದ ವೈದ್ಯಕೀಯ ಚಿಕಿತ್ಸೆ ತಪಾಸಣೆಯನ್ನು ಮಾಡಿಕೊಳ್ಬೇಕಾಗುತ್ತೆ. ಆರೋಗ್ಯದಲ್ಲಿ ಬರುವಂಥ ಈ ಸಣ್ಣ ಪುಟ್ಟ ಇವುಗಳು ಅವಯವಗಳಿಗೆ ಏನಾದ್ರು ತೊಂದರೆಗಳು ಬರ್ಬೋದು. ಹಣಕಾಸಿನ ಹರಿವು ಸಹ ಅಷ್ಟು ಉತ್ತಮ ಇರೋದಿಲ್ಲ. 4, 5ರಲ್ಲಿ ಹಣಕಾಸು ನಿಧಾನ ಆಗಿ ಖರ್ಚುಗಳು ಜಾಸ್ತಿ ಆಗ್ಬೋದು. ಹಾಗಾಗಿ ಏಪ್ರಿಲ್ 4, 5ರಲ್ಲಿ ನೀವು ಆರೋಗ್ಯ ಮತ್ತು ಹಣಕಾಸಿನ ಎಚ್ಚರಿಕೆ ಬೇಕಾಗುತ್ತೆ. 6, 7 ಏಪ್ರಿಲ್ 6, 7 ನಿಮ್ಮ ಪಾಲಿಗೆ ಶುಭ ದಿನ. ಇಷ್ಟಾರ್ಥ ಸಿದ್ಧಿ ಲಾಭ ಬರೋದಿದೆ, ವಿಜಯ ಸಂಪಾದನೆ ಇರುತ್ತೆ. ಸರ್ಕಾರ ಕೆಲಸ, ಕೋರ್ಟು ಕಚೇರಿ ಕೆಲಸದಲ್ಲಿ ಬೇಗ ಬೇಗನೆ ಈ ಕೆಲಸಗಳಾಗ್ತವೆ. ಹಾಗಾಗಿ ಸೂರ್ಯನ ಅನುಗ್ರಹ ಇರುವಂಥ ಈ ವಾರದಲ್ಲಿ ನೀವು ಯಾವುದೇ ರೀತಿಯ ಸರ್ಕಾರ ಸಂಬಂಧ ಕೆಲಸ, ಕೋರ್ಟು ಕಚೇರಿ ಸಂಬಂಧ ಕೆಲಸ, ದಾಖಲೆ ಪತ್ರಗಳ ಸಂಗ್ರಹ, ಅದು ನ್ಯಾಯಾಲಯದ ಏನಾದರೂ ದಾವೆಗಳ ಮೇಲೆ ಮಾಡುವಂಥ ಒಂದು ಅಪೀಲ್ಗಳು ಇತ್ಯಾದಿ ಮಾಡಲಿಕ್ಕೆ ಭಾಳಷ್ಟು ಉತ್ತಮವಾದ ಅವಕಾಶ ಬರುತ್ತೆ. 6, 7 ಇದನ್ನು ಪ್ರಯತ್ನ ಮಾಡ್ಬೋದಾಗಿದೆ. 8, 9 ಅಷ್ಟೇನು ಉತ್ತಮವಾಗಿಲ್ಲ. 8, 9 ಸ್ವಲ್ಪ ಭಿನ್ನವಾದ ಪರಿಣಾಮಗಳಾಗ್ಬೋದು. ಮಾತಿನ ಚಕಮಕಿ, ಕಲಹಗಳಾಗುವಂಥದ್ದು, ಬಂಧುಗಳ ಜೊತೆಗೆ ಮಿತ್ರರ ಜೊತೆಗೆ ವೈರತ್ವಗಳು ಬರುವಂಥದ್ದು, ಕಿರಿಯ ವ್ಯಕ್ತಿಗಳ ಜೊತೆ ಭಿನ್ನ ಅಭಿಪ್ರಾಯ ಬರ್ಬೋದು. ವೃತ್ತಿ ಸ್ಥಳದ ಸಹ ನಿಮ್ಮ ಮೇಲೆ ಏನಾದರೂ ಕ್ರಮಗಳು ಸಹ ಬರ್ಬೋದಾಗಿದೆ. ಹಾಗಾಗಿ 8, 9 ಸ್ವಲ್ಪ ಮುನ್ನೆಚ್ಚರಿಕೆಯಿಂದ ಇರಬೇಕು. 10, 11, 12ರಲ್ಲಿ ಸಹ ನಿಮಗೆ ಚಂದ್ರನ ಬಲದ ಕೊರತೆ ಇರುತ್ತೆ. ನಿಮ್ಮ ರಾಶಿಯಿಂದ ಪಂಚಮದಲ್ಲಿರುವಂಥ ಚಂದ್ರನಿಂದಾಗಿ ಅಲ್ಲಿ ಬಂಧುಗಳ ಜೊತೆಗೆ ಬಾಂಧವ್ಯ ಕೊರತೆ, ಪತಿ ಪತ್ನಿಯರ ಮಧ್ಯೆ ವಿವಾದಗಳು, ಕೌಟುಂಬಿಕವಾದ ಕಲಹಗಳು, ನಾನಾ ರೀತಿಯ ಒಂದು ಆಗಂತುಕ ಅಂದರೆ ಗೊತ್ತಿಲ್ಲದ ಯಾವುದೇ ಒಂದು ಸೋರ್ಸ್ನಿಂದ ನಿಮಗೆ ತೊಂದರೆಗಳು ಆಗುವಂಥದ್ದು, ಗುಪ್ತ ಶತ್ರುಗಳ ಕಾಟ ಎದುರಾಗುವಂಥದ್ದು, ಜೊತೆಗೆ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸ್ವಲ್ಪ ಹಿನ್ನಡೆ ಆಗ್ಬೋದಾಗಿದೆ. ಹಾಗಾಗಿ ಈ 10, 11, 12 ಸಹ ಮುನ್ನೆಚ್ಚರಿಕೆ ಬೇಕು. ಹಾಗಾಗಿ 8ರಿಂದ 12ರವರೆಗೆ ಸ್ವಲ್ಪ ಮುನ್ನೆಚ್ಚರಿಕೆ ಖಂಡಿತ ನಿಮಗೆ ಬೇಕಾಗುತ್ತೆ. ನಂತರ ಬರುವಂಥ 5 ದಿನಗಳು ನಿಮಗೆ ಪೂರಕವಾಗಿದೆ. 13, 14, 15, 16, 17 ನಿರಂತರವಾಗಿ 5 ದಿನಗಳಲ್ಲಿ ಚಂದ್ರರಂದು ಷಷ್ಠ ಮತ್ತು ಸಪ್ತಮದ ಸ್ಥಾನದಲ್ಲಿರುವಂಥ ಚಂದ್ರನಿಂದಾಗಿ ನಿಮಗೆ ಲಾಭ, ಆದಾಯ, ಶುಭ ಹೆಚ್ಚಾಗುತ್ತೆ, ಆರೋಗ್ಯ ಸುಧಾರಣೆ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ. ಇನ್ನೊಂದು ಯಾವಾದ್ರು ನೀವು ಲಕ್ಸುರಿ ವಸ್ತುಗಳನ್ನು, ಭೋಗದ ಸಾಧನಗಳನ್ನು ಇತ್ಯಾದಿ ಕೊಡುವಂಥ ಅವಕಾಶ, ಜೊತೆಗೆ ಸಭೆ ಸಮಾರಂಭಗಳಲ್ಲಿ, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ಬರುತ್ತೆ. ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟ ಏನೋ ವಿವಾದಗಳಿದ್ರೆ ಪರಿಹಾರ ಆಗಿ ದೊಡ್ಡ ಮೊತ್ತದ ಹಣ ಎಲ್ಲ ಬಂದು ಕೈ ಸೇರಲಿವೆ. ಹಾಗಾಗಿ ಹಣ, ಆರೋಗ್ಯ, ನಿಮಗೆ ಮನಸ್ಸಿಗೆ ನೆಮ್ಮದಿ, ಜೊತೆಗೆ ಮನಸ್ಸಿಗೆ ಖುಷಿ ಕೊಡುವಂತಹ ಘಟನೆಗಳು, ಮನೋರಂಜನೆಗಳು ಸಹ ಇರುವಂಥ ದಿನ 13ರಿಂದ 17ರವರೆಗೆ ಇರುವಂಥದ್ದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಬಳಿಕ 18, 19, 20 ಅಷ್ಟೇನು ಉತ್ತಮ ಇಲ್ಲ. 3 ದಿನಗಳಲ್ಲಿ ಸ್ವಲ್ಪ ಏರುಪೇರಿನ ಘಟನೆಗಳು, ಕಲಹದ ವಾತಾವರಣ ಆಗುತ್ತೆ. ವ್ಯಾಪಾರ ವೃತ್ತಿಯಲ್ಲಿ ಸ್ವಲ್ಪ ಹಿನ್ನಡೆ ಆಗ್ಬೋದು. ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳು ಭುಗಿಲಾಡ್ಬೋದು. ಜೊತೆಗೆ ನಿಮ್ಮದೇ ಮಿತ್ರರು, ನಿಮ್ಮದೇ ಬಂಧುಗಳು ಕೆಲವೊಂದು ವಿಚಾರದಲ್ಲಿ ನಿಮಗೆ ತೊಂದರೆಗಳನ್ನು ಮಾಡುವಂಥದ್ದಾಗಲಿ ಅಥವಾ ಸಂಶಯಾಸ್ಪದವಾದ ನಡೆಗಳನ್ನು ಮಾಡುವಂಥದ್ದು ಮಾಡ್ಬೋದು. ಹಾಗಾಗಿ ಸ್ವಲ್ಪ ಹಣಕಾಸು, ಮಾತು, ನಡವಳಿಕೆ ಬಗ್ಗೆ 18, 19, 22 ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಯಾವುದೇ ಪ್ರಮುಖ ನಿರ್ಧಾರಗಳಿಗೆ ಈ 3 ದಿನಗಳು ಅಷ್ಟು ಒಳ್ಳೆಯದಿಲ್ಲ. 18, 19, 20. ಬೆಳಗ್ಗೆ 21, 22 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಇಲ್ಲಿ ನಿಮ್ಮ ಆರೋಗ್ಯ, ಮನಸ್ಥಿತಿ ಎಲ್ಲ ಉತ್ತಮ ಇರುತ್ತೆ. ಆದರೆ ಈ ದಿನ ಹಣಕಾಸಿನ ಖರ್ಚು, ಆಕಸ್ಮಿಕ ಖರ್ಚುಗಳು ಜಾಸ್ತಿ ಆಗುತ್ತೆ. ಆದಾಯದಲ್ಲಿ ಕೊರತೆ, ಹಣಕಾಸಿನ ಖರ್ಚುಗಳು ಸ್ವಲ್ಪ ಜಾಸ್ತಿ ಆಗುತ್ತೆ. ಅಥವಾ ಯಾವುದೇ ರೀತಿ ನೀವು ಉಳಿತಾಯ ಮಾಡಿದ ಹಣವನ್ನು ಬೇರೆ ಉದ್ದೇಶಗಳಿಗೀಗ ತೆಗೆಯುವಂಥ ಪ್ರಮೇಯ ಎಲ್ಲ ಬರ್ಬೋದಾಗಿದೆ 21, 22ರಲ್ಲಿ. 23, 24, 25, 26 ನಿರಂತರವಾಗಿ ನಿಮಗೆ 4 ದಿನಗಳು, ಅಂದರೆ 2 ದಿನ ಅಲ್ಲಿ ಕರ್ಮಸ್ಥಾನದಲ್ಲಿ, ಮತ್ತೆರಡು ದಿನ ಲಾಭಸ್ಥಾನದಲ್ಲಿ ಚಂದ್ರನು ಬರಲಿದ್ದಾನೆ. ನಿಮ್ಮ ರಾಶಿಯಿಂದ ದಶಮ ಮತ್ತು ಏಕಾದಶದಲ್ಲಿರುವಂತಹ ಚಂದ್ರನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದ್ದಾನೆ. ಹಾಗಾಗಿ 23ರಿಂದ 26ರ ಅವಧಿಯಲ್ಲಿ ಹಣಕಾಸಿನ ಹರಿವು ಚೆನ್ನಾಗಾಗುವಂಥದ್ದು, ವ್ಯಾಪಾರ ಉದ್ದಿಮೆಯಲ್ಲಿ ಸ್ವಲ್ಪ ಲಾಭ ಹೆಚ್ಚಳ ಬರುವಂಥದ್ದು, ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಅನೇಕ ರೀತಿಯ ಲಾಭ ಆದಾಯಗಳು ಹೆಚ್ಚಳ ಆಗಲಿವೆ ಈ 23ರಿಂದ 26ರ ಅವಧಿಯಲ್ಲಿ. 27, 28 ಅಷ್ಟೇನು ಉತ್ತಮವಾಗಿಲ್ಲ. 27, 28 ಮತ್ತೊಮ್ಮೆ ನಿಮಗೆ ನಷ್ಟದಲ್ಲಿ ಬರುವಂತಹ ಚಂದ್ರನಿಂದಾಗಿ ಅನೇಕ ರೀತಿಯ ಕಷ್ಟ ನಷ್ಟಗಳು ಅಥವಾ ಆರೋಗ್ಯದಲ್ಲಿ ಏರುಪೇರು ಇತ್ಯಾದಿ ಬರ್ಬೋದಾಗಿದೆ. ಇನ್ನು ವ್ಯಾಪಾರ ವೃತ್ತಿ ಉದ್ಯೋಗದ ಹಾಗೆ ನಿಮಗೆ ಲಾಭದಕ್ಕಿಂತ ಸ್ವಲ್ಪ ನಷ್ಟಗಳೇ ಹೆಚ್ಚಳ ಆಗೋದು ಅಥವಾ ನಿಮ್ಮ ಒಂದು ಖರ್ಚುಗಳು ಸ್ವಲ್ಪ ನಿಯಂತ್ರಣ ಮಾಡಲಿಕ್ಕೆ ಕಷ್ಟ ಆಗುವಂಥ ಪರಿಸ್ಥಿತಿ ಬರ್ಬೋದಾಗಿದೆ. ಹಾಗಾಗಿ ಈ ಒಂದು 27, 28ರಲ್ಲಿ ಇಂಥ ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ಇನ್ನು ತಿಂಗಳ ಕೊನೆ 2 ದಿನಗಳು 29, 30 ಪರವಾಗಿಲ್ಲ. ಮತ್ತೊಮ್ಮೆ ನಿಮ್ಮ ಜನ್ಮರಾಶಿಗೆ ಬಂದಂತಹ ಚಂದ್ರನಿಂದಾಗಿ 29, 30ರಲ್ಲಿ ಮನಸ್ಸಿಗೆ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆಗಳು, ಜೊತೆಗೆ ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗಕ್ಕೆ ಸಂಬಂಧಪಟ್ಟ ಏನು ಬದಲಾವಣೆಗಳು ಮಾಡುವಂಥ ಅವಕಾಶ, ಉತ್ತಮವಾದ ಭೋಜನ ಆಹಾರ ಸೇವುವಂಥ ಅವಕಾಶ, ಉತ್ತಮವಾದ ವ್ಯಕ್ತಿಗಳ ಜೊತೆಗೆ ಒಡನಾಟ ಮಾಡುವಂಥ ಅವಕಾಶ, ಎಲ್ಲವೂ ಭಾಳಷ್ಟು ಖುಷಿ ಕೊಡುವಂತಹ ಘಟನೆಗಳು ಈ ತಿಂಗಳ ಕೊನೆಯ ಏಪ್ರಿಲ್ ತಿಂಗಳ ಕೊನೆಯ 2 ದಿನಗಳಂದರೆ 29, 30ರಲ್ಲಿ ಜರಗಲಿವೆ.
ಹಾಗಾಗಿ ಈ ಒಂದು ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಸರಾಸರಿಯಾಗಿ ಒಟ್ಟು 15 ದಿನಗಳಲ್ಲಿ ಚಂದ್ರನ ಬೆಂಬಲ ಕಂಡುಬಂದಿದೆ. 15 ದಿನಾಂಕಗಳಲ್ಲಿ ಚಂದ್ರನ ವಿಶೇಷವಾದ ಬೆಂಬಲ ಇರುವುದನ್ನು ಚಂದ್ರ ಉಪಯೋಗಪಡಿಸಿಕೊಳ್ಳುವಂಥದ್ದು. ಇನ್ನು ನಿಮಗೆ ಈ ಒಂದು ತಿಂಗಳಲ್ಲಿ ಆಗಲೇ ಹೇಳಿದ್ದೇನೆ, 6+1 ಗ್ರಹಗಳ ಒಂದು ವಿಶೇಷವಾದ ಪ್ರಯೋಜನ ಇರುವ ಕಾರಣ ನೀವು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳ ವಿಚಾರ ಗಮನಿಸಿದಾಗ ವೃಷಭ ರಾಶಿಯವರಿಗೆ ಆರೆಂಜ್ ಅಥವಾ ಕೇಸರಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. Orange, grey, green, white, red ಮತ್ತು ಬ್ಲೂ ಬಣ್ಣಗಳನ್ನು ನೀವು ತಿಂಗಳ ಪೂರ್ತಿಯಾಗಿ ಬಳಸ್ಕೊಳ್ಬೋದು. ಇವೆಲ್ಲವೂ ನಿಮಗೆ ಹೇಳಿದಂಥ ಷಡ್ಗ್ರಹಗಳಿಗೆ ಸಂಬಂಧಿತವಾದ ಬಣ್ಣಗಳು. ಸಂಖ್ಯೆಗಳು 1 4 5 6 8 9 1 4 5 6 8 9 ಎಂಬಂತಹ 6 ಸಂಖ್ಯೆಗಳನ್ನು ನೀವು ಅದೃಷ್ಟಕರವಾಗಿ ಬಳಸ್ಕೋಬೋದು. ಅದೇ ರೀತಿ ಚಂದ್ರನ ಅನುಗ್ರಹ ಇರುವಂಥ 15 ಡೇಟ್ಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರನ ಅನುಗ್ರಹ ಇರುವಂಥ ದಿನಾಂಕಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ 2 ನೀವು ಬಳಸ್ಕೋದಾಗಿದೆ. ಹಾಗಾಗಿ ಈ ಒಂದು ವೃಷಭ ರಾಶಿಯವರಿಗೆ ಏಪ್ರಿಲ್ ತಿಂಗಳು ಭಾಗ್ಯದಾಯಕವು, ಶುಭದಾಯಕವು, ಅದೃಷ್ಟದಾಯಕವೂ ಆಗಿರುತ್ತೆ. ನಿಮ್ಮ ಅನೇಕ ಇಷ್ಟಾರ್ಥಗಳು ಈ ತಿಂಗಳಲ್ಲಿ ಕೈಗೂಡಲಿವೆ, ಕನಸುಗಳು ನನಸಾಗಲಿವೆ. ಅಪರೂಪಕ್ಕೆ ಜೀವಮಾನದಲ್ಲಿ ಕೆಲವೇ ಕೆಲವು ಬಾರಿ ಸಿಗುವಂಥ ಒಂದು ಸನ್ನಿವೇಶಗಳ ಒಂದು ಪ್ರಮುಖವಾದ ಘಟನೆಗಳು ಈ ಒಂದು ಏಪ್ರಿಲ್ ತಿಂಗಳಲ್ಲಿ ಜರುಗಲಿವೆ ವೃಷಭ ರಾಶಿಯವರಿಗೆ. ಇವೆಲ್ಲ ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ನಿಮಗೆ ಎಲ್ಲ 6 ಗ್ರಹಗಳು ಅಥವಾ 7 ಗ್ರಹಗಳು ಉತ್ತಮವಾಗಿರುತ್ತೆ. ಉಳಿದ ಒಂದು ಗ್ರಹಗಳು ಇರುತ್ತೆ. ಉಳಿದ ಗ್ರಹಗಳಲ್ಲಿ ನಿಮಗೆ ಸ್ವಲ್ಪ ಕೆಲವು ಮಟ್ಟಿಗೆ ಅಡೆತಡೆಗಳು ಬರುತ್ತೆ. ಉದಾಹರಣೆಗೆ ಅಲ್ಲಿ ಕೇತುವಿನ ತೊಂದರೆಗಳು, ಜೊತೆಗೆ ಇರತಕ್ಕಂಥ ಒಂದು ಕೆಲವೊಂದು ಸಮಯದಲ್ಲಿ ನಿಮಗೆ ರಾಹುವಿನ ಅಥವಾ ಕೆಲವೊಮ್ಮೆ ಅಡೆತಡೆಗಳು, ಗುರುವಿನ ಬಲದ ಕೊರತೆ, ಇವೆಲ್ಲ ಸ್ವಲ್ಪ ಕಾಡ್ಬೋದು. ಆದರೆ ಅದೇನು ಗಂಭೀರ ಸಮಸ್ಯೆ ಬರೋದಿಲ್ಲ. ಸಣ್ಣ ಪುಟ್ಟ ವಿಚಾರಗಳು ಕೆಲವೊಮ್ಮೆ ನಿಮಗೆ ಆಕಸ್ಮಿಕವಾಗಿ ಹಣದ ಖರ್ಚು ಹೆಚ್ಚಳ ಬರ್ಬೋದು, ಕೆಲವೊಮ್ಮೆ ಆಕಸ್ಮಿಕ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಇರೋ ಸುಸ್ತು ಎಲ್ಲ ಬರ್ಬೋದು. ಹಾಗಾಗಿ ಅವೆಲ್ಲ ನೀವು ಖಂಡಿತ ಮೆಟ್ಟಿ ನಿಲ್ಬೋದು. ನಿಮ್ಮ ಒಂದು ಮನಸ್ಥಿತಿಯನ್ನು, ಆತ್ಮಬಲವನ್ನು ಚೆನ್ನಾಗಿಟ್ಕೊಂಡು ಭಕ್ತಿ ಮಾರ್ಗ, ಧ್ಯಾನ ಮಾರ್ಗವನ್ನು ಮಾಡ್ತಾ ಬನ್ನಿ. ಗಣೇಶ, ಈಶ್ವರ, ವೆಂಕಟೇಶ್ವರ ಅಥವಾ ಈ ಗುರು ದತ್ತಾತ್ರೇಯ, ಆಮನವರು ಅಥವಾ ದೇವಿಯ ಭಕ್ತಿ ಮಾಡೋದಾಗಲಿ, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರ ಸ್ತೋತ್ರ ಅಥವಾ ಇನ್ನಿತರ ನಿಮಗೆ ಗೊತ್ತಿರುವಂಥ ಯಾವುದೇ ರೀತಿಯ ಗ್ರಹಗಳಿಗೆ ಸಂಬಂಧಪಟ್ಟ, ನವಗ್ರಹಗಳಿಗೆ ಸಂಬಂಧಪಟ್ಟ ಶ್ಲೋಕಗಳನ್ನು, ಮಂತ್ರಗಳನ್ನು ಹೇಳ್ಕೊಳ್ಬೋದಾಗಿದೆ. ಇವೆಲ್ಲವನ್ನು ಅನುಸರಣೆ ಮಾಡೋದ್ರಿಂದ ಈ ಒಂದು ವೃಷಭ ರಾಶಿಯವರಿಗೆ ಜೀವಮಾನದಲ್ಲಿ ಕೆಲವೇ ಕೆಲವು ಬಾರಿ ಸಿಗುವಂಥ ಅತ್ಯಪೂರ್ವವಾದ ಏಪ್ರಿಲ್ ತಿಂಗಳ ಭವಿಷ್ಯದಲ್ಲಿ ಅನೇಕ ರೀತಿಯ ಲಾಭ, ಆದಾಯ, ಯಶಸ್ಸು, ಕೀರ್ತಿಗಳು ಸಿದ್ಧಿಯಾಗಲಿ. ಅಲ್ಲದೆ ನಿಮ್ಮ ಒಂದು ಕೌಟುಂಬಿಕವಾದ ಏನಾದರೂ ವಿವಾದಗಳಲ್ಲಿ ಬಗೆಹರಿದು ಕೌಟುಂಬಿಕದಲ್ಲಿ ಸಾಮರಸ್ಯ ಮೂಡುವಂಥದ್ದಾಗಲಿ, ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಶುಭವಾಗಲಿ. ನಿಮ್ಮ ಈ ವಾಹಿನಿಯ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಲೇ. ನಮ್ಮಿಂದ ಪ್ರಸಾರವಾಗುವ ವಿಶೇಷ ವಿಡಿಯೋಗಳನ್ನು ವೀಕ್ಷಿಸ್ತಾ ಬನ್ನಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.